ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ್ಯಾವ ಡೈಪರ್ಸ್ನ ಯೂಸ್ ಮಾಡಿದ್ದೀನಿ, ನನಗೇನು ಅನಿಸ್ತು ಅನ್ನೋ ಥಾಟ್ಸ್ನ ಶೇರ್ ಮಾಡ್ಕೋಬೇಕು ಅಂತ ಇದ್ದೀನಿ. ನಮಗೆಲ್ಲರಿಗೂ ಗೊತ್ತಿರೋ ಹಂಗೆ ಈಗ ಟೂ ಟೈಪ್ಸ್ ಆಫ್ ಡೈಪರ್ಸ್ ಇದೆ. ಒಂದು ಬಂದ್ಬಿಟ್ಟು ಕ್ಲಾತ್ ಡೈಪರ್ಸ್, ಇನ್ನೊಂದು disposable diapers. Disposable ಡೈಪರ್ಸಲ್ಲೂ ನಮಗೆ ಟೂ ಸ್ಟೈಲ್ ಸಿಗುತ್ತೆ. ಒಂದು ಪ್ಯಾಂಟ್ ಸ್ಟೈಲ್ ಡೈಪರ್ಸ್, ಇನ್ನೊಂದು ಬಂದು ಟೇಪ್ ಸ್ಟೈಲ್ ಡೈಪರ್ಸ್ ಅಂತ. ಟೇಪ್ ಸ್ಟೈಲ್ ಡೈಪರ್ಸ್ ಅಂದರೆ ಈ ಥರ ಇರುತ್ತೆ. ನಿಮ್ಗೆ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಎರಡು ಥರ ಟೇಪ್ ಥರ ಕೊಟ್ಟಿರ್ತಾರೆ. ಇದನ್ನ ಬೇಬಿ ಬಾಟಮ್ಗೆ ಹಾಕ್ಬಿಟ್ಟು ಈ ಟೇಪ್ನ ಈ ಡೈಪರ್ನ ಫುಲ್ ಬೇಬಿ ಬಾಟಮ್ ಕವರ್ ಮಾಡಿ ಈ ಥರ ಅಂಟಿಸೋವಂಥದ್ದು. ಸೊ ಇದು ಬಂದ್ಬಿಟ್ಟು ಟೇಪ್ ಸ್ಟೈಲ್ ಡೈಪರು. ಇನ್ನೊಂದು ಪ್ಯಾಂಟ್ ಸ್ಟೈಲ್ ಡೈಪರ್ ಬಂದ್ಬಿಟ್ಟು ಇದು ನಾರ್ಮಲ್ ಅಂಡರ್ವೇರ್ ಥರ ಹಾಕೊಳ್ಳುವಂಥ ಪ್ಯಾಂಟ್ ಸ್ಟೈಲ್ ಡೈಪರ್ ಬರು ಬರುತ್ತೆ. ನಾನು ಫಸ್ಟ್ ಒನ್ ಫಿಫ್ಟೀನ್ ಡೇಸ್ ನನ್ನ ಬೇಬಿಗೆ ಟೇಪ್ ಸ್ಟೈಲ್ ಡೈಪರ್ಸ್ನ ಯೂಸ್ ಮಾಡ್ತಾ ಇದ್ದೆ. ಫಸ್ಟ್ ಒನ್ ಮಂತು ಬೇಬಿಗೆ ಯೂರಿನು ಪಾಟಿ ಎಲ್ಲ ತುಂಬ ಜಾಸ್ತಿ ಫ್ರೀಕ್ವೆಂಟಾಗಿ ಆಗ್ತಾ ಇರುತ್ತೆ. Up to four five times ಆಗ್ತಾಯಿತ್ತು ನನ್ನ ಬೇಬಿಗೆ. ಸೊ ಟೇಪ್ ಸ್ಟೈಲ್ ಡೈಪರ್ಸು ತುಂಬ ಈಸಿ ಆಗ್ತಾಯಿತ್ತು ರಿಮೂವ್ ಮಾಡೋಕ್ಕೆ, ಕ್ಲೀನ್ ಮಾಡೋಕ್ಕೆ ಎಲ್ಲ. ನ್ಯೂ ಬಾರ್ನ್ ಬೇಬೀಸ್ಗೆ ನಮಗೂ ಹ್ಯಾಂಡಲ್ ಮಾಡೋಕ್ಕೆಲ್ಲ ತುಂಬ ಈಸಿ ಅನಿಸ್ತಾಯಿತ್ತು. ಸೊ ನಾನು first fifteen days tape style ಡೈಪರ್ಸ್ನ use ಮಾಡ್ತಾಯಿದ್ದೆ. ನಾನು ಫಸ್ಟ್ ಫಿಫ್ಟೀನ್ ಡೇಸು ಮಾಮಿ ಪೋಕೋ ಪ್ಯಾಂಟ್ಸ್ ಅವ್ರದ್ದು ನ್ಯೂ ಟೇಪ್ ಅಂತ ಒಂದು ಬರೋದು. ಸೊ ಆ ನ್ಯೂ ಆ ಟೇಪ್ ಡೈಪರ್ನ ನಾನು ಯೂಸ್ ಮಾಡ್ತಾ ಇದ್ದೆ. ಆಫ್ಟರ್ ಫಿಫ್ಟೀನ್ ಡೇಸ್ ನಾನು ಕ್ಲಾತ್ ಡೈಪರ್ಸ್ಗೆ ಸ್ವಿಚ್ ಆಗೋಣ ಅಂತ ಅಂದ್ಕೊಂಡು ಸೂಪರ್ ಬಾಟಮ್ಸ್ ಅವ್ರದ್ದು ಕ್ಲಾತ್ ಡೈಪರ್ಸ್ನ ತರಿಸ್ಕೊಂಡೆ. ಸೊ ಫಿಫ್ಟೀನ್ ಡೇಸ್ ಆದಮೇಲೆ ನಾನು ಸೂಪರ್ ಬಾಟಮ್ಸ್ ಕ್ಲಾತ್ ಡೈಪರ್ಸ್ನ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಬಟ್ ನೀವು ಕ್ಲಾತ್ ಡೈಪರ್ಸ್ ಯೂಸ್ ಮಾಡಬೇಕು ಅಂದರೆ ಫಸ್ಟ್ ಒನ್ ಮಂತ್ ಸ್ವಲ್ಪ ಕಷ್ಟನೇ ಆಗುತ್ತೆ ಫಿಟ್ ಆಗೋದು. ನಿಮ್ಮ ಬೇಬಿ ವೇಟ್ ಏನಾದರೂ ತ್ರೀ ಕೆ ಜಿಸಿಂದ ಜಾಸ್ತಿ ಆದರೆ ಕ್ಲಾತ್ ಡೈಪರ್ಸ್ ನೀಟಾಗಿ ಫಿಟ್ ಆಗುತ್ತೆ, ಇಲ್ಲಾಂದರೆ ಸ್ವಲ್ಪ ಫಿಟ್ ಲೂಸ್ ಆಗುತ್ತೆ. ಸೊ ಡಿಸ್ಪೋಸಬಲ್ ಡೈಪರ್ಸ್ನೇ ಆ ಟೈಮಲ್ಲಿ ನಾವು ಯೂಸ್ ಮಾಡ್ಬೋದು. ಸೊ ನಾನು ನನ್ನ ಫಿಫ್ಟೀನ್ ಡೇಸ್ ಆದಮೇಲೆ ಕ್ಲಾತ್ ಡೈಪರ್ಸ್ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಸ್ಟಾರ್ಟಿಂಗಲ್ಲಿ ಅಬ್ಸಾರ್ಬೆನ್ಸಿ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಈ ನೀವು ನೋಡ್ತಾ ಇರ್ಬೋದು, ಇದು ಒಂದು ಕ್ಲಾತ್ ಡೈಪರ್ ನಾನು ತೊಗೊಂಡಿರೋದು. ಸೊ ಇದರಲ್ಲಿ ಈ ಥರ ಒಂದು ಅಬ್ಸಾರ್ಬ್ ಮಾಡೋಕ್ಕೊಳಕ್ಕೆ ಈ ಥರ ಒಂದು ಪ್ಯಾಡ್ ಥರ ಕೊಟ್ಟಿರ್ತಾರೆ. ಸೊ ಇದು ಹಿಂಗೆ ಅಟ್ಯಾಚ್ ಮಾಡಿ ನಾವು ಟೇಪ್ ಸ್ಟೈಲ್ ಡೈಪರ್ಸ್ನ ಹೆಂಗೆ ಹಾಕ್ತೀವೋ ಅದೇ ಥರ ಈ ಥರ ಫೋಲ್ಡ್ ಮಾಡಿ ಹಾಕೋದಾಗುತ್ತೆ ಬೇಬಿಗೆ. ಸೊ ನಾನು ಇದನ್ನು ಫಿಫ್ಟೀನ್ ಡೇಸ್ ಆದಮೇಲೆ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಇದರಲ್ಲಿ ಈ ಥರ ಬಟನ್ಸ್ ಕೊಟ್ಟಿರ್ತಾರೆ. ನಾವು ಸೈಜ್ ಎಷ್ಟು ಬೇಕೋ ಅಷ್ಟು ಅಡ್ಜಸ್ಟ್ ಮಾಡ್ಕೋಬೋದು. ಇದರಲ್ಲಿ ಸಣ್ಣದು ಬೇಕಾದ್ರೆ ಸಣ್ಣದು ಮಾಡ್ಕೊಬೋದು. ಸೊ ಹಾಗಾಗಿ ಫಿಫ್ಟೀನ್ ಡೇಸ್ ಆದಮೇಲೆ ಯೂಸ್ ಮಾಡೋಕ್ಕಾಯಿತು ನನಗೆ. ನಾನು ಸೆಕೆಂಡ್ ಮಂತಿಂದ ಕಂಪ್ಲೀಟ್ ಕ್ಲಾತ್ ಡೈಪರ್ಸ್ಗೆ ಸ್ವಿಚ್ ಆದೆ. Because ಸ್ಟಾರ್ಟಿಂಗಲ್ಲಿ ಕ್ಲಾತ್ ಡೈಪರ್ಸ್ ಅಬ್ಸರ್ವೆನ್ಸಿ ತುಂಬ ಚೆನ್ನಾಗಿರುತ್ತೆ. So up to second month full ನಾನು ಕ್ಲಾತ್ ಡೈಪರ್ಸೇ ಯೂಸ್ ಮಾಡಿದ್ದೀನಿ. ಆ್ಯಂಡ್ ನನಗೆ ಯಾವುದೂ ಲೀಕೇಜು ಆಗಿಲ್ಲ, ಏನೂ ಆಗಿಲ್ಲ. ಸೊ ನನಗೆ ಅದೇ ಸರಿ ಹೋಯಿತು. ಬಟ್ ಥರ್ಡ್ ಮಂತ್ ಆಗ್ತಾ ಆಗ್ತಾ ಅದ್ರದ್ದು ಅಬ್ಸರ್ವೆನ್ಸಿ ತುಂಬ ಕಡಿಮೆ ಆಯಿತು ಕ್ಲಾತ್ ಡೈಪರ್ಸು. ಸೊ ಒನ್ ಯೂರಿಂಗೇ ನನಗೆ ಲೀಕೇಜಸ್ ಎಲ್ಲ ಸ್ಟಾರ್ಟ್ ಆಯಿತು. ಸೊ ನಾನೇನು ಮಾಡಿದೆ ಅಂದರೆ ಮಾರ್ನಿಂಗ್ ಟೈಮಲ್ಲಿ ಕ್ಲಾತ್ ಡೈಪರ್ಸ್ನ ಯೂಸ್ ಮಾಡಿ ನೈಟ್ ಟೈಮು ಈ ಪ್ಯಾಂಟ್ ಸ್ಟೈಲ್ ಡೈಪರ್ಸ್ ಅದನ್ನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಥರ್ಡ್ ಮಂತಲ್ಲಿ ನಾನು ಯಾಕೆ ಟೇಪ್ ಸ್ಟೈಲ್ ಡೈಪರ್ಸ್ನ ಯೂಸ್ ಮಾಡಿಲ್ಲ ಅಂದರೆ, ಟೇಪ್ ಸ್ಟೈಲ್ ಡೈಪರ್ಸು ನೀವು ಟೇಪ್ ಅಟ್ಯಾಚ್ ಮಾಡೋದು ಒಂಚೂರು ಹೆಚ್ಚು ಕಡಿಮೆ ಆದ್ರೂ ಲೀಕೇಜಸ್ ತುಂಬ ಆಗಿಬಿಡುತ್ತೆ. ನನಗೊಂದು ಟೂ ಟೈಮ್ಸ್ ಈ ಥರ ಎಕ್ಸ್ಪೀರಿಯನ್ಸ್ ಆಯಿತು. ಒಂಚೂರು ಟೇಪ್ ಹೆಚ್ಚು ಕಡಿಮೆ ಆಗಿದ್ದಕ್ಕೆ ಪಾಟಿ ಲೀಕ್ ಆಗಿದ್ದು, ಯೂರಿನ್ ಲೀಕ್ ಆಗಿದ್ದಾಯಿತು. So pant style diapers best ಅನಿಸ್ತಾ ಇದೆ ನನಗೆ ಥರ್ಡ್ ಮಂತ್ ಆನ್ವರ್ಡ್ಸು. ಸೊ ನಾನು ಮಾರ್ನಿಂಗ್ ಹೊತ್ತೆಲ್ಲ ನಾನು ಕ್ಲಾತ್ ಡೈಪರ್ಸ್ ಯೂಸ್ ಮಾಡಿ, ಈವ್ನಿಂಗ್ ನೈಟ್ ಹೊತ್ತು ಮಲ್ಗೋ ಟೈಮಲ್ಲಿ ನಾನು ಪ್ಯಾಂಟ್ ಸ್ಟೈಲ್ ಡೈಪರ್ಸ್ನ ಪ್ರಿಫರ್ ಮಾಡ್ತೀನಿ. ಈ ಡೈಪ್ ನಾನು ಇದುವರೆಗೂ ಮ್ಯಾಮಿ ಪೋಕೋ ಪ್ಯಾಡ್ಸ್ ಯೂಸ್ ಮಾಡಿದ್ದೀನಿ, ಜೊತೆಗೆ ಬೇಬಿ ಹಗ್ ಬ್ರ್ಯಾಂಡ್ ಯೂಸ್ ಮಾಡಿದ್ದೀನಿ ಆ್ಯಂಡ್ ಆರ್ ಫಾರ್ ರ್ಯಾಬಿಟ್ದು ಬ್ರ್ಯಾಂಡ್ ಯೂಸ್ ಮಾಡಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಡೈಪರ್ಸಲ್ಲೂ ಸ್ವಲ್ಪ ಫ್ರೇಗ್ರೆನ್ಸ್ ಅನ್ನೋದು ತುಂಬ ಇರುತ್ತೆ. ಒಂದೊಂದು ಡೈಪರ್ಸಲ್ಲಿ ತುಂಬ ಜಾಸ್ತಿ ಇತ್ತು, ಬೇಬಿ ಹಗ್ ಅಲ್ಲಿ ತುಂಬ ಸ್ವಲ್ಪ ಜಾಸ್ತಿ ಇತ್ತು, ಮ್ಯಾಮಿ ಪೋಕೋಲಿ ಸ್ವಲ್ಪ ಫ್ರೇಗ್ರೆನ್ಸ್ ಇತ್ತು. So R for Rabbit currently use ಮಾಡ್ತಾ ಇದ್ದೀನಿ, ಅದರಲ್ಲಿ ಸ್ವಲ್ಪ ಫ್ರೇಗ್ರೆನ್ಸ್ ಏನೂ ಇಲ್ಲ. ಸೊ ಇದುವರೆಗೂ ನನಗೆ ಈ ಈ R for Rabbit diapers use ಮಾಡೋದ್ರಿಂದ ರ್ಯಾಷಸ್ ಅಂತ ಏನೂ ಆಗಿಲ್ಲ ನನ್ನ ಮಗುಗೆ. ಬಟ್ ಬೇಬಿ ಹಗ್ದು ಸ್ವಲ್ಪ ಪರ್ಫ್ಯೂಮೇಟೆಡ್ ಇರೋ ಅಂಥ ಡೈಪರ್ಸ್ ಯೂಸ್ ಮಾಡಬೇಕಾದ್ರೆ ಸ್ವಲ್ಪ ಪಿಂಕ್ ರೆಡ್ನೆಸ್ ಕಾಣಿಸ್ಕೊತಾ ಇತ್ತು ನನ್ನ ಮಗು ಬಾಟಮ್ಸ್ಗೆ. ಸೊ ಆಗ ನಾನು ಸ್ವಲ್ಪ ಡೈಪರ್ ಕ್ರೀಮ್ ಹಚ್ಚಿಬಿಟ್ಟು ಆಮೇಲಿಂದ ಕ್ಲಾತ್ ಡೈಪರ್ಸ್ ಯೂಸ್ ಮಾಡ್ತಿದ್ನಲ್ಲ ಮಾರ್ನಿಂಗ್, ಸೊ ಸರಿ ಹೋಗ್ಬಿಡೋದು. ಸೊ ನನ್ನ ಒಪಿನಿಯನ್ ಏನಂದರೆ, ನಿಮ್ ನೀವು ಯಾವುದೇ ಡೈಪರ್ಸ್ ಯೂಸ್ ಮಾಡ್ಬೇಕಂದ್ರೆ ಫಸ್ಟ್ ಒಂದು ಟ್ರಯಲ್ ಪ್ಯಾಕ್ ಪ್ಯಾಕ್ ಫಿಫ್ಟೀನ್ ಆ ಥರ ಬರುತ್ತಲ್ಲ, ಅದನ್ನು ತಗೊಂಡು ಒಂದು ತ್ರೀ ಫೋರ್ ಡೇಸ್ ಟ್ರೈ ಮಾಡಿ, ಆಮೇಲಿಂದ ಅದು ನಿಮ್ಮ ಬೇಬಿಗೆ ಸೂಟ್ ಆಗ್ತಾ ಇದೆಯಾ ಇಲ್ವಾ, ರೆಡ್ನೆಸ್ ಕಾಣಿಸ್ಕೊತಾ ಇದೆಯಾ ಡೈಪರ್ಸ್ ಯೂಸ್ ಮಾಡೋದ್ರಿಂದ ಅದನ್ನ ಚೆಕ್ ಮಾಡಿ, ಆಮೇಲಿಂದ ಬಿಗರ್ ಸೈಜ್ ಪರ್ಚೇಸ್ ಮಾಡಿ. ಹಾಗೆ ಮಾಡೋದ್ರಿಂದ ನಮಗೆ ಯಾವುದು ಬೆಸ್ಟ್ ಇದೆ ಅನ್ನೋದು ಗೊತ್ತಾಗುತ್ತೆ ಆ್ಯಂಡ್ ಲಾಂಗ್ ರನ್ನಲ್ಲಿ ಅದೇ ಡೈಪರ್ಸ್ನ ನಾವು ಕಂಟಿನ್ಯೂ ಮಾಡ್ಬೋದು. ಆಮೇಲೆ ಡೈಪರ್ಸ್ನ ಯಾವಾಗಲೂ ನೀವು ಒನ್ ಸೈಜ್ ಲಾರ್ಜಲ್ಲೇ ತೊಗೊಳ್ಳಿ, because babies ತುಂಬ ಬೇಗ ಬೆಳೆದು ಬಿಡ್ತಾರೆ. ನಾವು ಒಂದು ಪ್ಯಾಕ್ ಆಫ್ ಸೆವೆಂಟಿ ಫೈವ್ ಏನು ಬರುತ್ತೆ ತೊಗೊಂಡ್ಬಿಟ್ರೆ ಒನ್ ಮಂತಲ್ಲಿ ಅದು ಟೈಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಾವು ಒಂದು ಸ್ಟಾ ಒಂದು ಸೈಜ್ ಲಾರ್ಜಲ್ಲೇ ತೊಗೊಂಡ್ರೆ ಒನ್ ವೀಕ್ ಅಷ್ಟೊತ್ತಿಗೆ ಅಡ್ಜಸ್ಟ್ ಆಗಿಬಿಡುತ್ತೆ ಡೈಪರ್ ಸೈಜು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ, ಇನ್ಫಾರ್ಮೇಟಿವ್ ಆಗಿತ್ತು ಅನ್ಕೋತೀನಿ. ನಿಮ್ಗೇನಾದರೂ ಯಾವುದಾದ್ರು ಡೈಪರ್ಸ್ ನಾನು ಟ್ರೈ ಮಾಡಬೇಕು ಅಂತ ಹೇಳಿದ್ರೆ ಕಮೆಂಟ್ ಸೆಕ್ಷನಲ್ಲಿ ನನಗೆ ತಿಳಿಸಿ, ನಾನು ಟ್ರೈ ಮಾಡ್ತೀನಿ. ನನ್ನ ಒಪಿನಿಯನ್ಸ್ ಕೂಡ ನಾನು ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ನೆಕ್ಸ್ಟ್ ಏನೇನು ವೀಡಿಯೋಸ್ ಮಾಡಬೇಕು ಅನ್ನೋದನ್ನು ನಿಮ್ಗೇನಾದರೂ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಖಂಡಿತ ಮಾಡ್ತೀನಿ. Thank you for watching.